Hello guys, welcome back to my YouTube channel. So ಇವತ್ತು ನಮ್ಮ ಅಪ್ಪ ಅಮ್ಮಂದು 31st wedding anniversary. So ಹಾಗಾಗಿ ಇವತ್ತು ನಾನು 1 ಗಂಟೆ ಸ್ವಲ್ಪ ಬೇಗ ಬಂದೆ. ಅಂದರೆ ನನ್ನ ಶಿಫ್ಟ್ 10 ಟು 8. ಸೊ ನಾನಿವತ್ತು 10 ಟು 7 ಕೆಲಸ ಮಾಡ್ಕೊಂಡು ಬಂದೆ. ಆ್ಯಂಡ್ ನನ್ನ ಕೆಲಸದ ಹತ್ರನೇ ಅಪ್ಪ ಅಮ್ಮ ಬಂದಿದ್ದರು. ಸೊ ಹಾಗಾಗಿ ಅಲ್ಲಿಂದನೇ ಡೈರೆಕ್ಟ್ ನಾವು ಸಿಟಿ ಸೆಂಟರ್ಗೆ ಬಂದ್ವಿ. ಆ್ಯಂಡ್ ನೋಡಿ, ನನ್ನ ಮಗಳು ಅಂತೂ ಅಪ್ಪ ಅಮ್ಮ ನನ್ನ ಅಜ್ಜ ಅಜ್ಜಿ ಬೇಕು, ಅಜ್ಜ ಅಜ್ಜಿ ಬೇಕು ಅಂತ ಹೇಳ್ಕೊಂಡು ಹೋದ್ಲು. ಆ್ಯಂಡ್ ನೋಡಿ, ನನ್ನ ತಂಗಿದು ಕಾಲು. ಅವಳು ಮೊನ್ನೆ ಎಕ್ಸಾಮ್ ಆಗಿ ಅಲ್ಲಿ ಸಿಟಿ ಸೆಂಟರ್ ಹತ್ರನೇ ಬಿದ್ದಿದ್ಲು. ಸೊ ಹಾಗಾಗಿ ಕಾಲು ಸ್ವಲ್ಪ ಟ್ವಿಸ್ಟ್ ಆಗಿ ಈ ಪರಿಸ್ಥಿತಿ ಆಗಿಬಿಟ್ಟಿದೆ. ಸೊ ಈಗ ನಾವು ಕಾರ್ ಪಾರ್ಕಿಂಗ್ ಮಾಡಿ ಅಲ್ಲಿಂದ ಸಿಟಿ ಸೆಂಟರ್ ಒಳಗಡೆ ಹೋಗ್ತಾ ಇದ್ವಿ. ಆ್ಯಂಡ್ ನನ್ನ ಮಗಳಿಗಂತೂ ನಿಜವಾಗ್ಲೂ ಸಖತ್ ಖುಷಿ ಆಗ್ತಿದೆ ನೋಡಿ. ಇಲ್ಲಿ ಇವಾಗ ನಾವು ಸಿಟಿ ಸೆಂಟರ್ಗೆ ಬಂದಿದ್ದೇವೆ ಅಲ್ವಾ, ಸೊ ನಾವೀಗ ಆಡಲಿಕ್ಕೆ ಹೋಗುವ ಅಂತ ಎಲ್ಲ ಹೇಳ್ತಿದ್ಲು. ಆ್ಯಂಡ್ ಅಪ್ಪ ಅಮ್ಮಂದು ಆ್ಯನಿವರ್ಸರಿ ಅಲ್ವಾ, ಒಬ್ಬೊಬ್ರದ್ದು ಕಾಲ್ ಬರ್ತಾ ಇರುತ್ತೆ. ನಮ್ಮ ಅಜ್ಜಿದು ಕಾಲ್ ಬಂದಿತ್ತು ನಮ್ಮ ಅಪ್ಪನಿಗೆ, ಹಾಗಾಗಿ ಅವರ ಜೊತೆ ಮಾತಾಡ್ತಿದ್ದಾರೆ. ಅಜ್ಜಿ ಅಂದರೆ ನಮ್ಮ ಅಮ್ಮನ ಅಮ್ಮ. ಸೊ ಹಾಗಾಗಿ ಅವ್ರದ್ದು ಕಾಲ್. ನೋಡಿ, ನನ್ನ ಮಗಳಂತೂ ಫುಲ್ ಖುಷಿ. ಎಲ್ಲರಿಗಿಂತ ಜಾಸ್ತಿ ಅವಳು ಖುಷಿಯಾಗಿದ್ದಾಳೆ, ಯಾಕೆಂದರೆ ಆಡಲಿಕ್ಕೆ ಹೋಗ್ತಿದ್ದಾಳಂತ. ಬಟ್ ಆ್ಯಕ್ಚುಲಿ ಅವಳಿಗೆ ಗೊತ್ತಿಲ್ಲ ನಾವು ಆ ಊಟಕ್ಕೆ ಹೋಗ್ತಾ ಇದ್ದೀವಿ ಅಂತ. ನೋಡಿ ಎಷ್ಟು ಜನ ಇದ್ದಾರೆ ಅಂತ.
ಈಗ ನಾನು ತೋರಿಸ್ತಿರೋದೆಲ್ಲ ವೆಜ್ ಐಟಮ್ಸ್. ಸೊ ವೆಜ್ ಐಟಮ್ಸಲ್ಲಿ ರೈಸ್ ಇತ್ತು, ವೆಜ್ ನೂಡಲ್ಸ್ ಇತ್ತು, ಪಾಸ್ತಾ ಇತ್ತು, ಪೊಟ್ಯಾಟೊದು ಏನೋ ಸಬ್ಜಿ ಮಾಡಿದರು, ಆಮೇಲೆ ಪಾಲಕ್ ಗ್ರೇವಿ, ಹಾಗೆ ಇದು ಒಂದು ನಾರ್ಮಲ್ ಗ್ರೇವಿ, ಇದು ವೆಜ್ ಮೋಮೋಸ್, ಮತ್ತು ಇದು ಯಾವುದೋ ಕಟ್ಲೆಟ್, ಬಟ್ ಚೆನ್ನಾಗಿತ್ತು. ಇದು baby corn masala fry and ಇದು ಪನ್ನೀರ್ ಆ್ಯಂಡ್ ರೋಟಿ. ಈಗ ನಾನು ತೋರಿಸ್ತಿದ್ದೆ ಇವೆಲ್ಲ ಸ್ಯಾಲಡ್ ಐಟಮ್ಸ್. ಜೊತೆಗೆ ಕೆಚಪ್ ಮತ್ತು ಸಾಸ್ ಇತ್ತು ಇದಕ್ಕೆ. ಇದು ಏನಂತ ಗೊತ್ತಿಲ್ಲ, ಮೇ ಬಿ ಬ್ರೆಡ್ ಕ್ರಮ್ಸ್. ಇವೆಲ್ಲ ಈಗ ತೋರಿಸ್ತಿರೋದು non veg items. So almost ಖಾಲಿ ಆಗಿತ್ತು ನಾವು ಬರುವಾಗ ಸ್ಟಾರ್ಟರ್ಸ್ ಎಲ್ಲ ನಾನ್ ವೆಜ್ ಇದು. ಆಮೇಲೆ ಅವರು ಫ್ರೈ ಮಾಡಿ ತಂದರು.